35 HP ಇಂದ 70 HP ಮಟಾನು ನಮ್ಮ ಕಡೆ ನೇಗಿಲ ಸಿಗ್ತದೆ ಸರ್.
ಹಾಂ ರೀ.
ಈಗ ರೈತರಿಗೆ ಅನುಕೂಲ ಅಲ್ಲೇ ಆಗುವ ಅನ್ನೋ ಕಾರಣಕ್ಕೆ ನಾವೇನು ಮಾಡ್ತೇವೆ, ಸಬ್ಸಿಡಿ ದರದೊಳಗೆ ಕೊಡ್ತೇವೆ ಸರ್. ಸಬ್ಸಿಡಿ ಇಲ್ಲ ಅಂದ್ರೂ ಒಳಗಂದ್ರೆ 6 ತಿಂಗಳ ವಾರಂಟಿ ಕೊಡ್ತೇವೆ ಸರ್ ನಾವು.
ಹಾಂ ಹಾಂ
6 ತಿಂಗಳೊಳಗೆ ಬೇಕಾದಂಗೆ ಹೊಡೆದ್ರು ಅದು ಏನೋ ಬೆಂಡ್ ಆದರೂ piece to piece change sir. ಸ್ವಲ್ಪ ಏನೋ ಬೆಂಡ್ ಆಗೈತೆ ಅಂದ್ರೆ ಅದು ನಿಗಲ ಸುದ್ದಿ ಮಾಡಿ ಕಳ್ಸಂಗಿಲ್ಲ ಸರ್, ನಿಗಲನ ಪೂರ ಚೇಂಜ್ ಮಾಡ್ಕೊಡ್ತೇವೆ ಸರ್.
ಹ್ಞೂ ಹ್ಞೂ ಹಾಂ
ಬಟ್ ಆ ಕಂಪ್ನಿ ಈ ಕಂಪ್ನಿ ನಿಗಲಕ್ಕೆ ಆಜು ಬಾಜು ಹಚ್ಚಿ ಹೊಡಿ ಅವ್ರು ರೈತರಿಗಿನ ಕಂಪೇರ್ ಮಾಡಕ್ಕೆ ಸರ್ ಹೊಡೆದ್ರೆ.
ಹಾಂ
ಬಟ್ ಅವ್ರ ನಿಗಲ್ಕಿನ ನಮ್ಮ ನಿಗಲ್ದು ಏನಾರ ಫಾಲ್ಟ್ ಬಂದ್ರೆ ಬಟ್ ನಾವು ಪೂರ ನಿಗಲಕ್ಕೆ ನಿಗಲನ ನಾವು ತೊಗೊಂಡು ಅವ್ರ ಅಮೌಂಟ್ ರೀಫಂಡ್ ಮಾಡ್ಬಿಡ್ತೇವೆ ಸರ್.
ಹಾಂ ಹಾಂ ರೀ.
ಈಗ ಅದನ್ನು ಡಿಸೈನ್ ಚೇಂಜ್ ಮಾಡ್ಯಾರ ಸರ್ ಅವ್ರು.
ಹ್ಞೂ ಹ್ಞೂ ಹ್ಞೂ
ಈ ಕರ್ವ್ ಐತಲ್ಲ ರೀ, ಹಿಂಗಿದ್ರೆ ಬ್ಯಾಂಡ್ ಆಗೋ ಚಾನ್ಸಸ್ ಕಡಿಮೆ ರೀ.
ಇನ್ನೇನು ಹಿಂಗಾರು ಮುಕ್ತಾಯ ಆಗೋದ್ರಲ್ಲಿದೆ. ನಿಮ್ಮ ಹೊಲಕ್ಕೆ ಒಂದು ಒಳ್ಳೆ ಫ್ಲೋನ ಹುಡುಕ್ತಾ ಇದ್ರೆ ಈ ವಿಡಿಯೋನ ಕೊನೆ ತನಕ ನೋಡಿ. ಮುಖ್ಯವಾಗಿ ರೈತರು ಫ್ಲೋನಲ್ಲಿ ನೋಡೋದು ಹೊಲದಲ್ಲಿ ತುಂಬಾನೇ ಹಾಗವಾಗಿರಬೇಕು, ಅಂದರೆ ಸಲೀಸವಾಗಿ ಕೆಲಸ ಮಾಡಬೇಕು. ಎರಡನೇದಾಗಿ ಕಲ್ಲು ಹತ್ತಲಿ ಅಥವಾ ಯಾವುದೇ ಥರ ಬೇರ್ಗಳು ಬರಲಿ, ಯಾವುದೇ ರೀತಿ ಬೆಂಡ ಆಗಬಾರ್ದು ಅನ್ನೋದು. ಸೊ ಇನ್ನು ಮೂರನೇದಾಗಿ ಯಾವುದೇ ಥರ ಮೇಂಟೆನೆನ್ಸ್ ಬರಬಾರ್ದು. ಇನ್ನು ನಾಲ್ಕನೇದಾಗಿ ನಮಗೆ ನಿಮಗೆ ಗೊತ್ತಿರೋ ಹಾಗೆ ಒಳ್ಳೆ ಸಬ್ಸಿಡಿ ಬೆಲೆಯಲ್ಲಿ, ಅಂದರೆ ಒಂದು ಕಡಿಮೆ ಬೆಲೆಯಲ್ಲಿ ಉತ್ತಮ ಗುಣಮಟ್ಟ ಇರುವಂಥ ಒಂದು ಇಕ್ವಿಪ್ಮೆಂಟ್ ತೊಗೋಬೇಕು ಅನ್ನೋದನ್ನು. ಸೊ ಈ ಎಲ್ಲ ಒಂದು ಏನು ಒಂದು ಥಾಟ್ ಇದೆ ಅಲ್ಲ, ಒಂದು ಕಂಪ್ನಿಯವರು ಪ್ರೊವೈಡ್ ಮಾಡ್ತಾ ಇದ್ದಾರೆ. ಓಂಕಾರ್ ಅಸೋಸಿಯೇಟ್ ಅಂತೇಳಿ MB plough ಅವರು ಇದೇ ವರ್ಷದೊಂದು ಪ್ರೀಮಿಯಂ ಕ್ವಾಲಿಟಿಯ ನೀಗ್ಲನ್ನ ಲಾಂಚ್ ಮಾಡಿದ್ದಾರೆ. ಈ ಒಂದು MB ಪ್ಲೋನ ಬಳಕೆ ಮಾಡಿ ಎಷ್ಟೆಲ್ಲ ಲಾಭ ಪಡಿತಿದ್ದಾರೆ ಮತ್ತು ಎಷ್ಟೆಲ್ಲ ಒಂದು ಜಮೀನ ದುಡಿಸ್ತಿದ್ದಾರೆ ಮತ್ತು ಎಷ್ಟು ಬೆಲೆಯಲ್ಲಿ ರೈತರು ತೊಗೊಂಡಿದ್ದಾರೆ, ಪ್ರತಿಯೊಂದು ಈ ವಿಡಿಯೋದಲ್ಲಿ ನಿಮಗೆ ಮಾಹಿತಿನ ಕೊಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟದಲ್ಲಿ ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಆದಷ್ಟು ರೈತರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಪ್ರಾರಂಭ ಮಾಡೋಣ. Let's start. ಮಾಹಿತಿಯನ್ನು ಕೊಡಲು ಇವಾಗ ನಮ್ಮ ಜೊತೆ ಇದ್ದಾರೆ ದೇವ್ರ ಹುಬ್ಳಿಯ ಗ್ರಾಮದ ರೈತರು. ಯಜಮಾನ್ರ ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಯಜಮಾನ್ರ ನಮಸ್ಕಾರ.
ನಮಸ್ತೆ ಸರ್.
ನಿಮ್ಮ ಹೆಸರು?
ಆನಂದ್ ರೀ.
ಎಷ್ಟು ಎಕರೆ ಜಮೀನು ಐತೆ ಸೌಕಾರ ನಿಮ್ದು?
ನಮ್ದೊಂದು 10 ಎಕರೆ ಐತ್ರಿ.
10 ಎಕರೆ ಐತ್ರಿ. ಎಷ್ಟು ವರ್ಷ ಆಯ್ತು ರೀ ನೀವು ಮಾಡ್ತಾ ಕಮ್ತ?
7-8 ವರ್ಷ ಆಯ್ತು ರೀ.
ನಮ್ದು ಶಿವಾನಂದ ಮಾದೇವಪ್ಪ ನೀಲ್ಗೆ ಅಂತ ಸಾಕ ದೇವ್ರ ಬಳಿ ರೀ.
ಹಾಂ ರೀ
ನಾವು 20 ವರ್ಷದಿಂದ ಕಮ್ತ ಮಾಡ್ತೇವೆ.
ಸರ್. ನಿಮ್ದು ಇಲ್ಲಿ ನಿಮ್ಮ ಭಾಗದಾಗ ಹೆಚ್ಚಾಗಿ ಏನು ಬೆಳಿತೀರಿ ನೀವು
ನಮ್ದು 15 ಎಕರೆ ಐತಿ. ಹೆಚ್ಚಾನ ಭತ್ತ, ಕಬ್ಬು, ಗೋವಿನ ಜೋಳ ಬೆಳಿತೀವಿ ರೀ.
ಸರ್? ಇವತ್ತು ನಿಮ್ಮ ಜಮೀನಿಗೆ ಬಂದು ಇಲ್ಲಿ ವಿಡಿಯೋ ಮಾಡತ್ತಿದ್ದ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ಇವತ್ತಿನ ಈ ವಿಡಿಯೋ ಮುಖಾಂತರ ಕರ್ನಾಟಕದಾದಂಥ ರೈತರಿಗೆ ಏನೈತಲ್ಲ, ನೀಗ್ಲ ಯಾವ ತೊಗೊಂಡ್ರೆ ಒಳ್ಳೇದು, ಒಳ್ಳೆ ನೀಗ್ಲ ಆಯ್ಕೆ ಯಾವ ಥರ ರೈತರು ಮಾಡ್ಬೇಕು.
ಹ್ಞೂ
ಯಾಕಂದ್ರೆ ಈಗ ಒಂದು ಕಡಿಮೆ ಬೆಲೆ ಐತಿ, ಪ್ರೈಸ್ ಕಡಿಮೆ ಐತೆ ಅಂತೇಳಿ ರೈತರು ತೊಗೊಂಡ್ಬಿಡ್ತಾರೆ, ರೇಟ್ ಕಡಿಮೆ ಐತಪ್ಪ ಚಲೋ ಇರ್ಬೋದಪ್ಪ ಅಂತೇಳಿ.
ಹ್ಞೂ ಹ್ಞೂ ಹೌದು ರೀ. ಹ್ಞೂ
ಬಟ್ ತುಂಬ ಜನ ರೈತರು ಅದನ್ನ ಕರೆಕ್ಟಾಗಿ 1 ವರ್ಷ 2 ವರ್ಷ ಯೂಸ್ ಮಾಡಂಗಿಲ್ಲ, ಮೂಲ ಗುಂಪು ಮಾಡಿ ಇಟ್ಬಿಟ್ಟಿರ್ತಾರೆ.
ಹ್ಞೂ
ಸೊ ಇದು ಆಗ್ಬಾರ್ದು ಅನ್ನೋ ಕಾರಣಕ್ಕೆ ಒಳ್ಳೆ ಪ್ರೈಸಿಗೆ ಒಳ್ಳೆ ಕ್ವಾಲಿಟಿ ನಿಗ್ಲ ಯಾವ ರೀತಿ ತೊಗೋಬೇಕಂತ ನಿಮ್ಮಿಂದ ನಮಗೆಲ್ಲ ತಿಳಿಸ್ಕೊಡ್ರಿ. ಮಾರ್ಕೆಟ್ನಾಗ ಭಾಳ ಥರ ಅದಾವೆ ರೀ, ಅವೆಲ್ಲ ಬಿಟ್ಟು ಇದನ್ನೇ ಯಾಕೆ ತೊಗೊಂಡಿರಿ ನೀವು?
ಹೌದು ರೀ. ಎಲ್ಲ ನಮಗೆ ಈ ಒಂದು 2-3 ವರ್ಷದಿಂದ ನಮ್ಮ ಫ್ರೆಂಡ್ಗೆ ಒಂದು ತೊಗೊಂಬಂದಿದ್ದು ರೀ. ಇಬ್ಬರು ಕೂಡ ನಮ್ಮ ಹಳ್ಯಾರಿಗೆ ಒಂದು ನೇಗಿಲ ಕೊಡ್ಸಿದ್ವಿ ಓಂಕಾರ ಕಂಪ್ನಿದು.
ಹಾಂ ರೀ. ಹಾಂ ರೀ.
ಅಲ್ಲಿ ಚಲೋ ಬಂತು. ಅಲ್ಲಿ ಕಲ್ಲಿನೆಲ್ಲ ಹೊಡಿತಾರೆ ಅವ್ರು.
ಹಾಂ ಹಾಂ
ಅದು ಸವದತ್ತಿ ತಾಲೂಕು ಮುನವಳ್ಳಿ ಕೊಟ್ಟು ಕಳಿಸಿದ್ದೆ.
ಹಾಂ ಹಾಂ ಹಾಂ.
ಅಲ್ಲಿಂದ ಇಲ್ಲಿ ನಮ್ಮ ಫ್ರೆಂಡ್ಗೆ ಇದನ್ನು ತೊಗೊಂಬಂದಿದ್ವಿ. ಇಬ್ಬರು ಕೂಡ ಹಾಂ, 3-4 ವರ್ಷದಿಂದ ಇಬ್ಬರು ಕೂಡ ಒಂದು ಹತ್ತಾಗ ಕೊಟ್ಟು ಕಳಿಸಿದ್ವಿ, ಒಂದು ಇತ್ತಾಗ ತೊಗೊಂಬಂದಿದ್ವಿ.
ಇವೆಲ್ಲ 3-4 ವರ್ಷದಿಂದ ರೀ. ಹಾಂ ರೀ.
ತೊಗೊಂಬಂದಾಗ ಅಲ್ಲಿ ಏನು ಕಂಪ್ಲೇಂಟ್ ಬರಲಿಲ್ಲ, ಇಲ್ಲಿ ಏನು ಕಂಪ್ಲೇಂಟ್ ಬರಲಿಲ್ಲ.
ಯಾವ ಕಂಪ್ನಿ ನೀಗ್ಲ ಯೂಸ್ ಮಾಡತ್ತೀರಿ ನೀವು?
ನಾವು ಓಂಕಾರ ಅಸೋಸಿಯೇಟ್ ಅಂತ ಹೇಳಿ.
ಈಗ ನಮ್ಮ ಕಣ್ ಮುಂದೆ ಎರಡೂ ಅದಾವ್ರಿ ಈಗ, 3-4 ವರ್ಷದ ಹಳೇದು ಮತ್ತು ಹೊಸದು.
ಎರಡೂ ಅದಾವೆ ರೀ. ಮೊದಲು ತಂದು ಹಾಂ ಈ ಹೊಸದು.
ಸರ್, ಅದಕ್ಕೆ ಇದಕ್ಕೆ ಏನು ಡಿಫ್ರೆನ್ಸ್ ಐತ್ರಿ? ಈಗ ಹೆಂಗಿದ್ರು ಅದು ಒಳ್ಳೆ ಚಲೋ ಐತೆ ಅಂತ ಅನ್ನತ್ತೀರಿ ನೀವು ರೆಗ್ಯುಲರ್ ಸೀರೀಸ್.
ಹಾಂ, ಒಳ್ಳೇದೈತೆ ರೀ, ಒಳ್ಳೆ ಕೆಲಸ ಮಾಡೈತಿ. ಹಾಂ, ರೆಗ್ಯುಲರ್.
ಅದ್ರಾಗ ಮತ್ತೆ ಪ್ರೀಮಿಯಂ ಲಾಂಚ್ ಮಾಡಿದ್ರ ಅಂತ ಹೇಳಿದ್ರಿ.
ಪ್ರೀಮಿಯಮ್ ಇದೇನು ಕುಳ ಪಳ ಒಂದು ಸ್ವಲ್ಪ ಇವು ಹೊರಗೆ ಬರ್ತಾವೆ ರೀ, ಇವು ಒಳಗೆ ಬರ್ತಾವೆ.
ಓಕೆ.
ಒಂದು ಸ್ವಲ್ಪ ಕುಳಗಳ ಬೆಂಡಾಗೋಲ್ಲ, ಕಲ್ಲು ಹತ್ತಿರು ಏನಾಗೋದಿಲ್ಲ ಅಂತೇಳಿ ಒಳ್ಳೆ ಆಪ್ಷನ್ ಐತಿ.
ಇದು ಬೇರೆ ನೇಗಿಲ್ಕ ನಮ್ಮ ಕಡೆ ಮೊದ್ಲು ಹೆಂಗಿದ್ರೆ ಹೈಟ್ ಕಡಿಮೆ ಇದ್ದವು ರೀ.
ಹಾಂ ರೀ, ಹಾಂ ರೀ.
ಅವು ಈಗ ಹಿಂಗೆ ಪ್ಲೇನ್ ಇದ್ದ ಇದ್ರಾಗ ಕಸ ಗಿಸ ಇದ್ರೆ ಅದು ಅದ್ರಾಗ ಹೊಡ್ಯಾಕೆ ನಡೀತಿದ್ದಿಲ್ಲ ರೀ, ತುಂಬ್ತಿದ್ವು ರೀ ಅವು.
ಹಾಂ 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 ರೀ.
ಇದು ಸ್ವಲ್ಪ ಹೈಟ್ ಐತ್ರಿ. ಆಮೇಲೆ ಇದು ಈಗ ಹೊಸ್ದಾಗಿ ಮಾಡ್ಯಾರ ರೀ. ಇದು ಬೋರಾನ್ ಸ್ಟೀಲ್ ಬರ್ತದೆ ರೀ. ಇದು ಇದು ರೀ.
ಈ ಸ್ಟೀಲ್ ಬರ್ತೈತೇನು ರೀ
ಆಮೇಲೆ ಇದು ಕುಳ, ಇದು ಇವು ಜಾಸ್ತಿ ಸವಿದಿಲ್ಲ ರೀ.
ಸರ್? ಹಾಗೆ ಹೆಂಗೈತ್ರಿ? ಯಾಕಂದ್ರೆ ರೈತರಿಗೆ ಬೇಕಾಗಿ ಹಾಗೆ ಬೇಕಾಗ್ತದೆ.
ಹಾಗೆ ಭಾಳ ಒಳ್ಳೆ ಕೆಲಸ, ಭಾಳ ಒಳ್ಳೆ ಕೆಲಸ. ಎಲ್ಲಿ ನೆಲದಾಗ ಮ್ಯಾರ್ಯಾಗ ಎಲ್ಲಿಟ್ಟರು ಆಯ್ತು, ಬಿಸ್ಲಾಗ ಹೀಟ್ ಆಗೋಂಗಿಲ್ಲ, ಗಾಡಿಗೆ ಗ್ರಿಪ್ ಪದ್ಧತಿ ಹೋಗತ್ರಿ, ಗಾಲಿ ತಿರ್ಗೋಂಗಿಲ್ಲ, ಏನಿಲ್ಲ.
ಈಗ ಕಲ್ಗಿಲ್ ಹತ್ತಿದ್ವು ಅಂದ್ರೆ ಹೊಲ್ದಾಗ ಜಮೀನ್ದಾಗ ಒಳಗೇನ ಕಲ್ಗಿಲ್ಲಿದ್ದು ಅಂದ್ರೆ?
ಕಲ್ಲು ಹತ್ತಿದ್ರೆ ನಮ್ಗೆ ಡ್ರೈವರ್ ಮೇಲೆ ಇದು ಇರ್ತದೆ ರೀ. ಅದು ಹಂಗೆ ಗೊತ್ತಾತಂದ್ರೆ ಸಡನ್ಲಿ ಸ್ಟಾಪ್ ಮಾಡ್ತಾನೆ, ಸ್ಟಾಪ್ ಮಾಡಿ ನೋಡ್ತಾನೆ ರೀ.
ಹಾಂ ರೀ. ಹಾಂ ಹಾಂ ರೀ. ಹಾಂ
ಮತ್ತು ಆ ಸಣ್ಣ ಪಣ್ಣ ಕಲ್ಲು ಇದ್ದವು ಅಂದ್ರೆ ಕಿತ್ತು ಬಂದ್ಬಿಡ್ತಾವೆ ರೀ. ಮೊದಲು ಇದು ಈ ಟೈಪ್ ರೇಡಿಯಸ್ ಇದ್ದಿಲ್ಲ ಸರ್ ಇದು.
ಹಾಂ ಹಾಂ ಹಾಂ
ಅವಾಗ ಬ್ಯಾಂಡ್ ಆಗೋ ಚಾನ್ಸಸ್ ಇತ್ತು ರೀ.
ಹಾಂ ರೀ.
ಈಗ ಅದನ್ನು ಡಿಸೈನ್ ಚೇಂಜ್ ಮಾಡ್ಯಾರ ಸರ್ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಈ ಕರ್ವ್ ಐತಲ್ಲ ರೀ, ಹಿಂಗಿದ್ರೆ ಬ್ಯಾಂಡ್ ಆಗೋ ಚಾನ್ಸಸ್ ಕಡಿಮೆ ರೀ.
ಇದ್ರ ಮೈಲೇಜ್ ಎಷ್ಟು? ಒಂದು ಎಕರೆಗೆ ಎಷ್ಟು ಡೀಸೆಲ್ ತೊಗೊಂತೈತ್ರಿ ಏನಿಲ್ಲ?
ಎಕರೆಗೆ 2.5ರಿಂದ 3 ಲೀಟ್ರ್ ತೊಗೋತೈತೆ ರೀ.
2.5-3 ಲೀಟ್ರ್. ಡೆಪ್ತ್ ಸರ್ ಎಷ್ಟು ಇಂಚ್ ಇಳಿತೈತ್ರಿ?
ಡೆಪ್ತ್ 11 ಇಂಚಿನ ಮಟ್ಟ ಇಳ್ತೈತೆ ರೀ. ಬಿಟ್ರೆ ನಾವು ನಮ್ಮ ನೆಲ ಹೆಂಗೆ ಇರ್ತದೆ ಹಂಗೆ ಬಿಟ್ರೆ ಅಷ್ಟರ ಮಟನೂ ಹೋಗ್ತದೆ.
11 ಇಂಚ್. ಹಾಂ ರೀ.
ಕಲ್ಲಿದ್ದ ಭೂಮ್ಯಾಗ 7ರಿಂದ 8 ಇಂಚ್ 9 ಇಂಚ್ ಇಳಿತೈತೆ ರೀ ಕಲ್ಲು ಭೂಮ್ಯಾಗ.
ಇರ್ತಾವೆ ಅಷ್ಟು ಇಳಿತೈತಿ. ಹಾಂ ರೀ, ಹಾಂ ರೀ.
ಇವು ಪಿಂಡ ನೆಲ ಇದ್ದು ಅಂದ್ರೆ 10, 11, 12 ಇಂಚ್ ನಾವು ಹೆಂಗೆ ಬಿಡ್ತೇವೆ ಗಾಡಿ ಭಾಳ ಹಿಂಗೆ ಡಿಪೆಂಡ್ ಹೋಗೋದಕ್ಕೆ ಎಬಸ್ಕೊಂಡು ಹೊಡಿತೀವಿ ರೀ.
ಇದು ಹಳೆ ಮಾಡಲ್ ರೀ. ಇದು ಇದ್ರೊಳಗೆ ಏನು ಚೇಂಜಸ್ ಐತೆ ಅಂದ್ರೆ ಸರ, ಇವೆಲ್ಲ ಮೈಲ್ಡ್ ಸ್ಟೀಲ್ ರೀ.
ಹಾಂ ಹಾಂ.
ಇವು ಜಲ್ದಿ ಸವಿತಿದ್ವು. ಅದ್ರೊಳಗೆ ಏನು ಮಾಡ್ಯಾರ ಸರ, ಇವನ್ನ ಬೋರಾನ್ ಸ್ಟೀಲ್ದು ಮಾಡ್ಯಾರ.
ಹ್ಞೂ
ಆಮೇಲೆ ಇದು ಕುಳ ನೋಡ್ರಿ, ಇದು ಈ ಸೈಡ್ನಿಂದ ಫಿಟ್ ಮಾಡೋದೈತಿ ಕುಳ,
ಕೂಡ ಓಕೆ. ಇದು ಮುಂದೆ ಏನೈತಲ್ಲ ಕೂಡ ಹೊರಗೆ ಬಂದೈತ್ರಿ, ಹೊರಗೆ ಬಂದೈತ್ರಿ ಅದು.
ಇಲ್ಲಿ ಹೊರಗಡೆಯಿಂದ ಫಿಟ್ ಮಾಡೋದೈತಿ ರೀ. ಅದಕ್ಕೆ ಒಳಗಡೆಯಿಂದ ಫಿಟ್ ಮಾಡೋದೈತಿ ರೀ. ಹಾಂ, ಅದು ಹ್ಞೂ ರೀ, ಹ್ಞೂ ರೀ.
ಹೌದ್ರಿ. ಇದು ಅದಲ್ಲಿ ಇಲ್ಲಿ ಬಂದೈತಲ್ರಿ, ಇದು ಇಲ್ಲಿ ಬಂದೈತಿ.
ಇಲ್ಲಿ ಬಂದ್ರಿ ಏನಾರ ಹಿಂಗೆ ಬೇರ್ಗೆ ಇರೋದು ಹತ್ತಿದ್ರೆ ಹಿಂಗೆ ಈ ಕಡೆ ಓಪನ್ ಇರ್ತೈತಲ್ಲ ರೀ, ಹಿಂಗೆ ಬೆಂಡ್ ಆಗೋ ಚಾನ್ಸಸ್ ಇರ್ತೈತೆ ರೀ.
ಹಾಂ,
ಅದಕ್ಕೆ ಅದನ್ನು ಒಳಗೆ ಮಾಡ್ಯಾರ ರೀ, ಆ ಬೆಂಡ್ ಆಗೋದಿಲ್ಲ ರೀ.
ಓಕೆ ಓಕೆ ಓಕೆ.
ಅದು ಸ್ಟೀಲ್ ಒಂದೇ ಡಿಫ್ರೆನ್ಸ್ ರೀ. ಇದ್ರ ಮೈಲ್ ಸ್ಟೀಲ್ ಬರ್ತಾವೆ ರೀ, ಇವು ಜಲ್ದಿ ಸವಿತಾವ, ಅದ್ರ ಬೋರಾನ್ ಸ್ಟೀಲ್ ಬರ್ತೈತಿ.
ಹಾಂ ರೀ. ಬೋರಾನ್ ಸ್ಟೀಲ್. ಓಕೆ.
ಆಮೇಲೆ ಇದು ಸ್ಟ್ರೇಟ್ ಐತಿ ಸರ್. ಇದು ಇದು ಇದು
ಹ್ಞೂ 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 ಆಲ್ಮೋಸ್ಟ್ ನಾವು ಮಾರ್ಕೆಟ್ನಾಗ ನೋಡೋದೆಲ್ಲ ಇದೇ ಥರನೇ ಇರ್ತಾವೆ ರೀ ರೇಟ್.
ಹಾಂ, ಇದೇ ಥರ ಅದಾವೆ ರೀ.
ಹಾಂ ರೀ,
ಅದೊಂದು ಸ್ವಲ್ಪ ರೇಡಿಯಸ್ ಐತಲ್ಲ ರೀ, ಅದಕ್ಕೆ ಇದ್ರಕ್ಕಿಂತ ಜಾಸ್ತಿ ಲೋಡ್ ಬಿದ್ದರೂ ಬೆಂಡ್ ಆಗೋ ಚಾನ್ಸಸ್ ಕಡಿಮೆ.
ಹಾಂ ರೀ, ಹಾಂ ರೀ. ಸರ್, ರೇಟ್ ಒಳಗೆ ಹೆಂಗೈತ್ರಿ ರೇಟ್ ಮತ್ತು ಕ್ವಾಲಿಟಿ ನೀವು ಕೊಟ್ಟಂಥ ದುಡ್ಡಿಗೆ?
ರೇಟ್ ಬೇರೆ ಇದಕ್ಕೂ ಕಂಪೇರ್ ಮಾಡಿದ್ರೆ ಏನು ರೇಟ್ ಏನು ಹೆಚ್ಚಿಗೆ ಇಲ್ಲ ಸರ್.
ಹಾಂ ರೀ.
ಅವು ಎಷ್ಟು ಪ್ರೈಸ್ ಅದಾವ ಅಷ್ಟೇ ಪ್ರೈಸ್ ಐತ್ರಿ. ಇದು ಸಬ್ಸಿಡಿ ಒಳಗೆ ಐತ್ರಿ.
ಸಬ್ಸಿಡಿ ಐತೇನು ರೀ ಅದಕ್ಕೆ? ಎಷ್ಟು ಸಿಗ್ತೈತೆ ರೀ ಸರ್?
ಸಬ್ಸಿಡಿ ಆಗಿ ನಮ್ಗೆ 69,500 ಏನೋ ಐತೆ ಸರ್.
69,500 ರೂಪಾಯಿ ಕೊಟ್ರೆ ನಿಮ್ಗೆ ಫ್ಲೋ ಸಿಕ್ಬಿಡ್ತೈತೆ ರೀ.
500 ಐತೆ ಐತೆ ಸರ್. ಹಾಂ ಸರ್.
ಇದು ಏನೇನು ಬರ್ತಾವೆ ರೀ
ಇದ್ರ ಜೊತೆ ಅಂದ್ರೆ ಇವೆಲ್ಲ ಈ ಕುಳ ಇವೆಲ್ಲ ಇದ್ರ ಜೊತೆ ಬರ್ತಾವೆ ಸರ್. ಆಮೇಲೆ ಪಿನ್ ಅಷ್ಟು ಬರ್ತಾವೆ ಸರ್.
ಈ ಮುಂದೆ ಕ್ವಾರ್ಟರ್ ಪಿನ್ ಓಕೆ.
ಹ್ಞೂ ರೀ. ಆಮೇಲೆ ಒಂದು ಕಿಟ್ ಬರ್ತದೆ ಸರ್ ಇದ್ರದ್ದು.
ಈ ಹೈಡ್ರಾಲಿಕ್ ಕಿಟ್ ರೀ, ಅದು ಹೊರಗೆ ಒಂದು 7-8 ಸಾವಿರ ರೂಪಾಯಿ ಐತೇನು ರೀ ಅದು?
ಹ್ಞೂ ಸರ್. 10,000 ಮಟ್ಟ, 10-12 ಸಾವಿರ ರೂಪಾಯಿ ಮಟ್ಟ ಐತಿ.
ಹಂಗಾರೆ 10,000 ರೂಪಾಯಿ ಇವರ ಕೊಟ್ಬಿಡ್ತಾರೆ, ಕಿಟ್ ಏನು ಹೊರಗೆ ತೊಗೋಬೇಕಂತಿಲ್ಲ.
ಹ್ಞೂ ರೀ.
ಸರ್, ಈಗ ಈ ವಿಡಿಯೋನ ಕರ್ನಾಟಕದಾದ್ಯಂತ ರೈತರು ನೋಡ್ತಿರ್ತಾರೆ, ನಿಮ್ಮ ಪ್ರಕಾರ ನೇಗಿಲದ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಈ ನೇಗಿಲದ ಬಗ್ಗೆ?
ಹಾಂ, ನಿಗದ ಒಳ್ಳೆ ಕ್ವಾಲಿಟಿ ಐತ್ರಿ, ಒಳ್ಳೆ ಕೆಲಸ ಕೊಡ್ತೈತಿ, ಚಲೋ ಐತಿ, ಎಲ್ಲ ಅನುಕೂಲ ಆಗೈತೆ ಅಂದಾಗಿಂದ.
ಹಾಂ ಹಾಂ.
ಒಂದು ದಿವ್ಸಕ್ಕೆ ಒಂದು 4 ಎಕರೆ ಮಟ್ಟ ಅದು ಹೊಡೆದ ನೋಡಿ ಸರ್ ನಾವು.
ಒಂದು ದಿವ್ಸಕ್ಕೆ 4 ಎಕರೆ ರೀ.
ಹಾಂ ಹಾಂ, 3.5 4 ಎಕರೆ ಮಟ್ಟ ಹೊಡೆದೀವಿ.
ಹಾಂ ರೀ.
ಅದು ಕಂಟಿನ್ಯೂ ರೆಗ್ಯುಲರ್ ಆಗಿ ಅಷ್ಟು ಇರೋದಿಲ್ಲ ರೀ. ಇಬ್ಬರ್ಲೆ 10 ಎಕರೆನೂ ಹೊಡಿಬೋದು ಸರ್.
ಒಂದು ದಿವ್ಸಕ್ಕೆ 10 ಎಕರೆ ರೀ.
ಹಾಂ ಹ್ಞೂ.
ಸಬ್ಸಿಡಿ ಒಂದಿಟ್ಟು ಹೇಳ್ರಿ, ಎಷ್ಟು ಸಬ್ಸಿಡಿ ಸಿಗ್ತೈತಿ, ನೀವು ಎಷ್ಟು ತೊಗೊಂಬಂದ್ರಿ? ಹಾಂ ರೀ.
ನಾವು ಕಟ್ಟಬೇಕಾಗಿದ್ದು 69,500 ರೂಪಾಯಿ ಕಟ್ಟಿ ಇಲ್ಲಿಗೆ 1 ಲಕ್ಷ ಚಿಲ್ಲರ್ ಕೊಡ್ಬೇಕಾಕೈತ್ರಿ. ಇದಕ್ಕೆ ಪೂರ ರೊಕ್ಕ ಕಟ್ಟಿ ತರ್ಬೇಕಾದ್ರೆ ಒಂದ್ರ ಮೇಲೆ ಹೋಗ್ತದೆ.
ಓಕೆ ಓಕೆ ಕೊಡ್ರಿ.
ನಮಗೇನಿಲ್ಲ ರೀ ಅನುಕೂಲ, ಏನು ಡಾಕ್ಯುಮೆಂಟ್ ತೊಗೊಂಡು ಒಂದು ವಾರದಾಗ ಮಾಡಿ ಕೊಟ್ಟಾರ.
ಒಂದೇ ವಾರದಾಗ ರೀ, ಒಂದು ವಾರ ಸಿಗ್ತಾವ್ರಿ.
ಹಾಂ, ಒಂದು ವಾರದಾಗ ಮಾಡ್ಕೊಂಡು. ಹೌದು.
ಸ್ನೇಹಿತರೆ, ಇವಾಗ ನಮ್ಮ ಜೊತೆ ಇದ್ದಾರೆ ನವೀನ್ ಅವರು. ಸರ್ ನಮಸ್ಕಾರ, ಆರಾಮನ್ರಿ?
ನಮಸ್ತೆ ಸರ್. ಆರಾಮ್ ಸರ್.
ಸರ್, ಇವತ್ತು ಈ ಹಳ್ಳಿಯಲ್ಲಿ ಸೊ ಸುಮಾರು ರೈತರು ಇದೇ ವರ್ಷ 4-5 ನೇಗ್ಲ ತೊಗೊಂಬಂದಿದ್ದೇವೆ ಅಂತ ಹೇಳಿದರು, ನಿಮ್ಮ ಓಂಕಾರ ಅಸೋಸಿಯೇಟ್ ನೇಗ್ಲಾನ.
ಹಾಂ ಸರ್. ಹಾಂ ಸರ್. ಹೌದು ಸರ್.
ಇವತ್ತು ಇಲ್ಲೇ ನೀವು ಬಂದಿದ್ದೀರಾ, ನಮಗೆ ಮಾಹಿತಿ ಕೊಡ್ರಿ, ಇದಕ್ಕೆ ಎಷ್ಟು ಸಬ್ಸಿಡಿ ಸಿಗ್ತೈತೆ ರೀ, ಏನೆಲ್ಲ ಕ್ವಾಲಿಟಿ ಐತಿ ಇದ್ರಾಗ?
ಹಾಂ ಸರ್. ಹಾಂ ಹಾಂ, 35 HP 70 HP ಮಟಾನು ನಮ್ಮ ಕಡೆ ನೀಲ ಸಿಗ್ತದೆ ಸರ್.
ಹಾಂ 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 ರೀ.
ನಮ್ಮ ಓಂಕಾರ ಕಂಪ್ನಿ ಒಳಗೆ 35 HP 70 HP ಮಟ ನೀಲ್ ಸಿಗ್ತೈತೆ ಸರ್.
ಹ್ಞೂ ಹ್ಞೂ
10 ಇಂಚ್, 12 ಇಂಚ್, 14 ಇಂಚ್, 16 ಇಂಚ್ ಮಟ ನೀಲ್ ಸಿಗ್ತೈತೆ ಸರ್. ಅವ್ರು ಯಾವ tractor ಐತಿ, ಸಣ್ಣ ರೈತ ಇರ್ತಾರೆ ಸರ್.
ಹಾಂ
ಈಗ ಒಂದು 30 HP ಗಾಡಿ ಇರ್ತೈತೆ ರೀ, ಸಣ್ಣ ರೈತ ಇರ್ತಾನೆ, ಅವಂಗೂ ನೀಲ ಸಿಗ್ತೈತೆ ಸರ್ ನಮ್ಮ ಕಡೆ.
ಹಾಂ
ಅದ್ರೊಳಗೆ ಒಂದು ರೆಗ್ಯುಲರ್ ಮಾಡಲ್ ಅಂತಂದ್ರೆ ಹೈಟ್ ಕಡಿಮೆ ಇದ್ದದ್ದು ಸಿಗ್ತೈತೆ ಸರ್.
ಹ್ಞೂ
ಇಲ್ರಿ ನಮ್ಮ ಕಡೆ ಭೂಮಿ ಸ್ವಲ್ಪ ಹೊಲಸಾಟ್ ಭಾಳ ಇರ್ತೈತಿ ಅಂತಂದ್ರೆ ಅದು ಹೈಟ್ ಹೈ ಕ್ಲಿಯರೆನ್ಸ್ ಬರ್ತೈತೆ ರೀ, ಅಂದ್ರೆ ಹೈಟ್ ಜಾಸ್ತಿ ಬರ್ತೈತೆ ರೀ.
ಹೈಟೆಡ್ ಇರುವಂಥದ್ದು. ಓಕೆ
ಹೈಟೆಡ್ ಇರುವಂಥದ್ದು ಒಂದು ನೀಲನು ಸಿಗ್ತೈತೆ ಸರ್ ನಮ್ಮ ಕಡೆ.
ಓಕೆ ಸರ್, ನೇಗಿಲದ ಬೆಲೆ ನೋಡೋದಾದ್ರೆ ಎಷ್ಟಿದೆ ಸರ್? ಸಬ್ಸಿಡಿ ಎಷ್ಟು ಸಿಗ್ತಾ ಇದೆ?
ಸರ್ ಈಗ ಪೂರಾ ನಾವು ಕ್ಯಾಶ್ ಆ್ಯಂಡ್ ಕ್ಯಾರಿ ಅಂದ್ರೆ ಸರ್ 1,26,000 ರೂಪಾಯಿ ಇದೆ ಸರ್.
ಹಾಂ ರೀ.
ಈಗ ರೈತರಿಗೆ ಅನುಕೂಲ ಅಲ್ಲೇ ಆಗುವ ಅನ್ನೋ ಕಾರಣಕ್ಕೆ ನಾವೇನು ಮಾಡ್ತೇವೆ, ಸಬ್ಸಿಡಿ ದರದೊಳಗೆ ಕೊಡ್ತೇವೆ ಸರ್. ಸಬ್ಸಿಡಿ ಇಲ್ಲ ಅಂದ್ರೂ ನಾವು ಅವ್ರಿಗೆ ಒಂದು 10,000 ರೂಪಾಯಿ ಡಿಪಾಸಿಟ್ ಕಟ್ಸ್ಕೊಂತೀವಿ ಸರ್.
ಹಾಂ ಹಾಂ ಹಾಂ
ಸಬ್ಸಿಡಿ ರೇಟ್ ಎಷ್ಟು ಐತ್ರಿ? 69,500 ರೂಪಾಯಿ ಇರ್ತೈತೆ ಸರ್.
ಓಕೆ.
ಹೆಚ್ಚುವರಿ ಅಮೌಂಟ್ ಡಿಪಾಸಿಟ್ ಅಂತ 10,000 ಹೆಚ್ಚಿಗೆ ಕಟ್ಸ್ಕೊಂತೀವಿ ಸರ್ ನಾವು.
ಹಾಂ ರೀ. ಹಾಂ.
10,000 ರೂಪಾಯಿ ಅಂದ್ರೆ ಪೂರಾ ಅಮೌಂಟ್ ಅಂದ್ರೆ ರೈತರಿಗೆ ಸ್ವಲ್ಪ ಪ್ರಾಬ್ಲಮ್ ಆಕಿರ್ತೈತೆ ರೀ.
ಹ್ಞೂ
1,26,000 ಕಟ್ಟೋದು ಅಂದ್ರೆ ರೈತರಿಗೆ ವಜ್ಜೆ ಆಕಿರ್ತೈತೆ ರೀ. ಆ ಟೈಮಾಗ ನಾವೇನು ಮಾಡ್ತೇವೆ ಸರ್, 10,000 ರೂಪಾಯಿ ಡಿಪಾಸಿಟ್ ಕಟ್ಸ್ಕೊಂತೀವಿ.
ಓಕೆ. ಹಾಂ
ಅಂದ್ರೆ 79,500 ರೂಪಾಯಿ ಕಟ್ಸ್ಕೊಂತೀವಿ ಸರ್.
ಓಕೆ.
ಸಬ್ಸಿಡಿ ಇಲ್ಲಾರ್ದ ಟೈಮ್ ಒಳಗೆ.
ಹಾಂ ಹಾಂ.
ಮುಂದೆ ಸಬ್ಸಿಡಿ ಬಂದ ಟೈಮ್ ಒಳಗೆ ಅದನ್ನು ನಾವು ಸಬ್ಸಿಡಿ ನಾವೇ ಮಾಡ್ಕೊಂತೀವಿ ರೀ. ರೈತರನ್ನ ಅಡ್ಡಾಡ್ಸಂಗಿಲ್ಲ ರೀ, ರೈತರನ್ನ ಎಲ್ಲಿ ಕಳ್ಸಂಗಿಲ್ಲ.
ಹ್ಞೂ ಹ್ಞೂ.
ಡಾಕ್ಯುಮೆಂಟ್ ನಾವು ಇಸ್ಕೊಂತೀವಿ, ನಾವೇ ಸಬ್ಸಿಡಿ ಮಾಡಿಸ್ಕ್ಯಾರ. ನಾ ಸಬ್ಸಿಡಿ ಆದ ಮೇಲೆ 10,000 ರೂಪಾಯಿ ರಿಟರ್ನ್ ಕೊಡ್ತೇವೆ ಸರ್ ಅವ್ರಿಗೆ ಸರ್.
ಸರ್, ನಾವಿರೋದೀಗ ಧಾರವಾಡ ಡಿಸ್ಟಿಕ್ಕು, ವಿಜಯಪುರ, ಗುಲ್ಬರ್ಗ ಅಥವಾ ನಮ್ಮ ಸೌತ್ ಕಡೆ ಚಿತ್ರದುರ್ಗ, ದಾವಣಗೆರೆ ಈ ಕಡೆ ಎಲ್ಲ ರೈತರಿಗೆ ಟ್ರಾನ್ಸ್ಪೋರ್ಟೇಷನ್ ವ್ಯವಸ್ಥೆ ಯಾವ ಥರ ಇರುತ್ತೆ ಮತ್ತು ಯಾವ ಥರ ಡೆಲಿವರಿ ಕೊಡ್ತೀರಿ?
ಹಾಂ ಸರ್. ಹಾಂ ಸರ್. ಹಾಂ ಸರ್, ನಮ್ಮ ಎಲ್ಲ ಡಿಸ್ಟಿಕ್ ಒಳಗೂ ಬ್ರಾಂಚಸ್ ಅದಾವೆ ಸರ್ ನಮ್ಮ.
Okay okay okay.
ಇಲ್ಲೇ ಅಂತಿಲ್ಲ ಸರ್, ನಾವೇ ಅಲ್ಲಿ.
ಕರ್ನಾಟಕದಾದ್ಯಂತ ಯಾವುದೇ ತಾಲೂಕು ಯಾವುದೇ ಡಿಸ್ಟಿಕ್ ತೊಗೋಬೋದ್ರು?
ಓಕೆ ಸರ್, ಎಲ್ಲ ಕಡೆ ಡಿಸ್ಟ್ರಿಬ್ಯೂಟರ್ ಅದಾರ ಸರ್ ನಮ್ಗೆ.
ಹಾಂ ಹಾಂ.
ನಮ್ಮ ಆದಂಥ ಬ್ರಾಂಚ್ಗಳು ಅದಾವೆ ರೀ. ನಾವು ಡಿಸ್ಟ್ರಿಬ್ಯೂಟ್ರು ಅದಾರ ಸರ್ ನಮ್ಗೆ, ಅವ್ರಿಗೆ ಸಪ್ಲೈ ಮಾಡ್ತೇವೆ ರೀ.
ಓಕೆ. ಹಾಂ ಹಾಂ.
ಈಗ ರೈತರು ಅವರು ಎಲ್ಲಿ ಅದಾರ, ಈಗ ಗದಗ ಒಳಗೆ ಅದಾರ ಅಂದ್ರೆ ಗದಗ ಒಳಗೆ ಮೇನ್ ಬ್ರಾಂಚ್ ಐತೆ ಸರ್. ಗದಗ ಸುತ್ತಮುತ್ತ ಪೂರ ಅಲ್ಲಿದ್ದು ಅಲ್ಲೇ ಕೊಟ್ಬಿಡ್ತೇವೆ ಸರ್.
ಅಲ್ಲಿಂದ ಅಲ್ಲೇ ಕೊಟ್ಬಿಡುತ್ತೆ.
ಬದಾಮಿ ಒಳಗೆ ಮೇನ್ ಬ್ರಾಂಚ್ ಐತೆ ಸರ್ ನಮ್ದೊಂದು, ಅಲ್ಲಿದ್ದು ಅಲ್ಲೇ ಕೊಡ್ತೇವೆ ಸರ್. ರಾಮದುರ್ಗ, ಯರಗಟ್ಟಿ, ಧಾರವಾಡದೊಳಗೆ ಒಂದು ಡೀಲರ್ ಅದಾರ ಸರ್, ಆತ್ಮಾನಂದ ಎಂಟರ್ಪ್ರೈಸಸ್ ಅಂತೇಳಿ, ಅವ್ರು ಕೊಡ್ತೇವೆ ಸರ್. ಈ ಕಡೆ ಓಂಕಾರ ಅಸೋಸಿಯೇಟ್ ಅಂತೇಳಿ ಇದು ಹಾವೇರಿಗೆ ಒಂದು ಐತೆ ಸರ್, ರಾಣೆಬೆನ್ನೂರಿಗೆ ಐತೆ ಸರ್.
ಓಕೆ.
ಈ ಕಡೆ ಎಲ್ಲ ನಮ್ಮ ನಮ್ಮ ಬ್ರಾಂಚ್ಗಳು ಎಲ್ಲೆಲ್ಲ ನಾವು ತಾಲೂಕು ಜಿಲ್ಲಾಗಳು ಅದಾವಲ್ಲ, ಎಲ್ಲ ಜಿಲ್ಲಾದಾಗೂ ನಮ್ಮ ತಾಲೂಕೊಳಗೂ ನಮ್ಮ ಬ್ರಾಂಚಸ್ ಅದಾವೆ ಸರ್.
ಸೊ ಸರ್ವಿಸ್ ಅಂತ ಬಂದಾಗ ಕಂಪ್ನಿಯವ್ರು ಯಾವ ಥರ ನೀವು ಟ್ರೀಟ್ ಮಾಡ್ತೀರಿ ಮತ್ತು ಯಾವ ಥರ ಸರ್ವಿಸ್ ಇರ್ತದೆ ಅದ್ರ ಬಗ್ಗೆ ಹೇಳಿ.
ಸರ್, ವಾರಂಟಿ ಒಳಗಂದ್ರೆ 6 ತಿಂಗಳ ವಾರಂಟಿ ಕೊಡ್ತೇವೆ ಸರ್ ನಾವು.
ಹಾಂ
6 ತಿಂಗಳೊಳಗೆ ಬೇಕಾದಂಗೆ ಹೊಡೆದ್ರು, ಅದು ಏನೋ ಬೆಂಡ್ ಆದರೂ piece to piece change sir.
ಹಾಂ ಹಾಂ
ನಿಗಲ ಇದು ಸ್ವಲ್ಪ ಏನೋ ಬೆಂಡ್ ಆಗೈತೆ ಅಂದ್ರೆ ಅದು ನಿಗಲ ಸುದ್ದು ಮಾಡಿ ಕಳ್ಸಂಗಿಲ್ಲ ಸರ್.
ಹ್ಞೂ ಹ್ಞೂ
ನಿಗಲನ ಪೂರ ಚೇಂಜ್ ಮಾಡ್ಕೊಡ್ತೇವೆ ಸರ್.
ನೀಗ್ಲಕ್ಕೆ ನೀಗ್ಲಾನ ರಿಪ್ಲೇಸ್ಮೆಂಟ್ ಮಾಡೇ ಕೊಡ್ತೀರಿ?
ಹಾಂ ಸರ್, ನಿಗಲ ರಿಪ್ಲೇಸ್ಮೆಂಟ್ ರೀ ಪೂರಾ.
ಓಕೆ ಓಕೆ.
ನಿಗಲ ನಾವು ಕಂಪ್ನಿ ಕಡೆ ಬಿಡಿಸ್ತೇವೆ ಸರ್, ಹೊಸ ನಿಗಲ ಅವ್ರ ಊರು ಡೆಲಿವರಿ ಕೊಡ್ತೇವೆ ಸರ್.
ಹಾಂ
ಒಂದೇ ಮಾತೊಳಗೆ ಹೇಳ್ಬೇಕಂತ ಸರ್, ಈಗ 10-15 ಕಂಪ್ನಿಗಳು, ಒಂದು 100 ಕಂಪ್ನಿಗಳು ಅದಾವೆ ಸರ್ ನಿಗಲದೊಳಗೆ.
ಹಾಂ ರೀ.
ಬೇರೆ ಬೇರೆ ಕಂಪ್ನಿಗಳು ಇರ್ತಾವೆ ರೀ.
ಹಾಂ
ಬಟ್ ಆ ಕಂಪ್ನಿ ಈ ಕಂಪ್ನಿ ನಿಗಲಕ್ಕೆ ಆಜು ಬಾಜು ಹಚ್ಚಿ ಹೊಡಿ ಅವ್ರು ರೈತರಿಗಿನ ಕಂಪೇರ್ ಮಾಡಕ್ಕೆ ಸರ್ ಹೊಡೆದ್ರೆ.
ಹಾಂ
ಬಟ್ ಅವ್ರ ನಿಗಲ್ಕಿನ ನಮ್ಮ ನಿಗಲ್ ಏನಾರ ಫಾಲ್ಟ್ ಬಂದ್ರೆ ಬಟ್ ನಾವು ಪೂರಾ ನಿಗಲಕ್ಕೆ ನಿಗಲನ ನಾವು ತೊಗೊಂಡು ಅವ್ರ ಅಮೌಂಟ್ ರೀಫಂಡ್ ಮಾಡ್ಬಿಡ್ತೇವೆ ಸರ್.
ಹಾಂ. Thank you sir, ಒಂದು ಮಾಹಿತಿನ ಇಲ್ಲಿವರೆಗೂ ಕೂಡ ಬಂದು ನಮ್ಮ ಮಾಹಿತಿನ ತಿಳಿಸ್ಕೊಟ್ಟಿದ್ದಕ್ಕೆ. ರೈತ ಬಾಂಧವರೇ, ಈ ವಿಡಿಯೋ ಮಾಡ್ತಾ ಇದ್ದೇವೆ, ಪ್ರಮೋಷನ್ ಇದೆ, ಇಷ್ಟೆಲ್ಲ ಬಿಲ್ಡಪ್ ಕೊಟ್ಟಿದ್ದೇವೆ ಅಂತೇಳಿ ನಿಗ್ಲ ಖರೀದಿ ಮಾಡಕ್ಕೆ ಹೋಗ್ಬೇಡ್ರಿ. ಒಂದು 3-4 ಎಕರೆ ಹೊಡೀರಿ, ಅಥವಾ ನಿಮ್ದು ಬೇರೆ ನಿಗ್ಲ ಇತ್ತಂದ್ರೆ ಅದನ್ನು ಆಜು ಬಾಜು ಹಚ್ಚಿ ಚೆಕ್ ಮಾಡಿರಿ.
ಹಾಂ.
ನಿಮ್ಗೆ ಎಲ್ಲದ್ರೊಳಗೆ ಚಲೋ ಅನಿಸಿ, ಪ್ರೈಸ್ ಒಳಗೆ ಚಲೋ ಅನಿಸಿ, ನಿಮ್ಗೆ ಸಬ್ಸಿಡಿ ಏನಾರು ಸಿಗತೈತೆ ಅಂತ ಹೇಳಿದ್ರೆ ನಿಮ್ಗೆ ಅನುಕೂಲ ಆಕೈತೆ ಅಂದ್ರೆ ಈ ನಿಗ್ಲ ಖರೀದಿ ಮಾಡ್ರಿ ಅಂತ ಹೇಳ್ತಾ, ಹೆಚ್ಚಿನ ಮಾಹಿತಿಗಾಗಿ ವಿಡಿಯೋ ಮೇಲೆ ಏನು ಕೊಟ್ಟಿರ್ತಾವಲ್ಲ ಈ ನಂಬರಿಗೆ ಕರೆ ಮಾಡ್ಬೋದು. ನೀವು ಯಾವುದೇ ಡಿಸ್ಟಿಕ್ ಇದ್ರೂ ಅಲ್ಲೇ ಡೀಲರ್ಶಿಪ್ಪಿಂದ ನಿಮ್ಗೆ ಡೆಲಿವರಿ ಕೊಡ್ತಾರೆ. ಇದರಿಂದ ಟ್ರಾನ್ಸ್ಪೋರ್ಟೇಷನ್ ಕೂಡ ನಿಮ್ಗೆ ಉಳಿತಾಯ ಆಕತ್ತೆ ಅಂತ ಹೇಳ್ತಾ ಮತ್ತೆ ಸಿಗೋಣ ಇದೇ ರೀತಿ ಇನ್ನೊಂದು ಕೃಷಿ ವಿಡಿಯೋನೊಂದಿಗೆ. ಧನ್ಯವಾದಗಳು.